ಮಾತನಾಡ್ತಿರ್ಬೇಕಾದ್ರೆ, ಬನಹಟ್ಟಿಯ ಕಾರ್ಯಕ್ರಮದಲ್ಲಿ ನಿಂತ್ಕೊಂಡು ಮಾತನಾಡ್ತಿರ್ಬೇಕಾದ್ರೆ ಅವ್ರು ಹೇಳ್ತಿದ್ರು, ನಾನು ಈ ಸೈನಿಕ ಹೋಗ್ತಿರ್ಬೇಕಾದ್ರೆ ನನ್ನ ತಾಯಿ ಐದು ರೂಪಾಯಿ ಐದು ಕಾಯಿನ್ಗಳನ್ನು ಕೊಟ್ಟಿದ್ಲು. ಐದು ಕಾಯಿನ್ಗಳನ್ನ ಜೋಪಾನವಾಗಿ ಪಾಕೆಟ್ ಎಲ್ಲ ಇಟ್ಕೊಂಡಿದ್ದೆ. ಪಾಕೆಟ್ ಎಲ್ಲ ಇಟ್ಕೊಂಡ ಕಾರಣಕ್ಕಾಗಿ ಪಾಕಿಸ್ತಾನ ಸೈನಿಕರ ಒಂದೇ ಒಂದು ಗುಂಡು ನನ್ನ ಎದೆಯನ್ನು ಹೊಕ್ಕಿರ್ಲಿಲ್ಲ. ನನ್ನ ತಾಯಿಯ ಋಣ ನನ್ನ ಜೊತೆಗಿತ್ತು, ಭಾರತ ಮಾತೆಯ ಋಣ ನನ್ನ ಜೊತೆಗಿತ್ತು ಅಂತಕ್ಕಂಥ ಮಾತುಗಳನ್ನ ಹತ್ತೊಂಬತ್ತು ವರ್ಷದ ಒಬ್ಬ ತರುಣ ಪರಮವೀರ ಚಕ್ರ ತೆಗೆದುಕೊಂಡು ಅಂತ ಹೇಳ್ತಾನೆ. ಕಲ್ಪನೆ ಮಾಡ್ಕೊಳ್ಳಿ, ಇವತ್ತಿನ ಹತ್ತೊಂಬತ್ತು ವರ್ಷದ ತರುಣ ತರುಣಿಯರು, ನಮ್ಮಪ್ಪ ನನಗೆ ಬೇಕಾಗಿದ್ದ ಪ್ಯಾಂಟ್ ಕೊಡಿಸ್ಲಿಲ್ಲ, ನಮ್ಮಪ್ಪ ನನಗೆ ಬೇಕಾಗಿದ್ದ ಟೀ ಶರ್ಟ್ ಕೊಡಿಸ್ಲಿಲ್ಲ, ನಮ್ಮಪ್ಪ ನನಗೆ ಬೇಕಾಗಿದ್ದ ಜುಮ್ಕಿ ಕೊಡಿಸ್ಲಿಲ್ಲ, ನಮ್ಮಪ್ಪ ನನಗೆ ಬೇಕಾಗಿದ್ದ ಕಾಲಲ್ಲಿ ಚೈನ್ ಕೊಡಿಸ್ಲಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಇಟ್ಟು ಶೆಂಡ್ರನ್ನು ನೋಡಿದೀವಿ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ಳೋರು ಎಲ್ಲರೂ ಶೆಂಡ್ರೆ. ಯಾರು ಸಾಧನೆ ಮಾಡಬೇಕು ಅಂತೇಳಿ ಬಂದಿದ್ದಾರಲ್ಲ ಅವ್ರು ಮಾತ್ರ ಬದುಕಲಿಕ್ಕೆ ಯಾರು ಅಂತೇಳಿ ವಿವೇಕಾನಂದ ಹೇಳ್ತಾರೆ. ಮಿತ್ರರು, ಆ ಸಾಧನೆ ಹಾದಿಯನ್ನ ನಾವೆಲ್ಲರೂ ಸೇರಿ ತುಳಿಬೇಕಾಗಿದೆ. ಆ ವಿವೇಕಾನಂದರು ಒಪ್ಕೊಂಡ ಕಾರಣಕ್ಕಾಗಿ ಇಪ್ಪತ್ತ್ ಮೂರು ಗುಂಡೇಟನ್ನು ತಿಂದ ನಂತರ ಈ ದೇಶದ ಕೊನೆಯ ಪರಮವೀರ ಚಕ್ರ ತೆಗೆದುಕೊಂಡು ಮತ್ತೊಂದಿಷ್ಟು ತರುಣರಿಗೆ ಆದರ್ಶವಾಗಿ ಬದುಕೋದಿದೆಯಲ್ಲ ಯೋಗೇಂದ್ರ ಸಿಂಗ್ ಯಾದವ್, ಅವರನ್ನ ನಮ್ಮೊಳಗೆ ಹಾಕೋಬೇಕಾಗಿದೆ. ದಯವಿಟ್ಟು ರೀಲ್ಸ್ಗೆ ಬ್ರೇಕ್ ಹಾಕಿಬಿಟ್ಟಾಗ ಮಾತ್ರ ನಮ್ಮ ರಿಯಲ್ ಲೈಫ್ ಗಟ್ಟಿಯಾಗಿರುತ್ತೆ. ನಾವು ತಂದೆ ತಾಯಿಗಳಿಗೆ ಏನಾದರೂ ಆಗ್ಬೇಕಾಗಿದೆ. ಮಿತ್ರ, ನಾವು ಏನಾದರೂ ಉದ್ಯೋಗ ಮಾಡಲಿಕ್ಕೆ ಏನಾದರೂ ಒಂದು ಉದ್ಯೋಗ ಆಸೆ ಇಟ್ಕೊಂಡು ಬಂದಿದ್ದೀವಿ. ಏನಾದರೂ ಒಂದು ಉದ್ಯೋಗ ಸಿಗಬೇಕು, ಉದ್ಯೋಗ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಆ ಛಲವನ್ನು ಇಟ್ಕೊಂಡು ಬಂದಿದ್ದೀವಿ. ಕನಿಷ್ಠ ಪಕ್ಷ ನಾನೇನು ಆಗ್ತೀನಿ ಗೊತ್ತಿಲ್ಲ, ನಾನೇನು ಆಗ್ತೀನೋ ಗೊತ್ತಿಲ್ಲ, ಅದೇ ಸಮಾಜಕ್ಕೆ ಒಬ್ಬ ಯೋಗ್ಯ ನಾಗರಿಕರಾಗಬೇಕಾಗಿದೆ. ತಂದೆ ತಾಯಿಗಳಿಗೆ ಒಬ್ಬ ಯೋಗ್ಯ ಮಗ ಯೋಗ್ಯ ಮಗಳಾಗ್ಬಿಟ್ರೆ ಬಹುಶಃ ಈ ಭೂಮಿ ಮೇಲೆ ಹುಟ್ಟಿದ್ದಕ್ಕೆ ಕೃತಾರ್ಥವಾಗ್ತೀವಿ. ಆ ಕೆಲಸ ಕಾರ್ಯ ಎಲ್ರಿಗೂ ಆಗ್ಬೇಕಾಗಿದೆ. ಸ್ವಾಮಿ ವಿವೇಕಾನಂದರು ಚಿಕಾಗೋ ಸಮ್ಮೇಳನಕ್ಕೆ ಹೋಗ್ತಿರ್ಬೇಕಾದ್ರೆ ಐದೈದು ಶಬ್ದ ಇವತ್ತಿಗೂ ಕೂಡ ಹತ್ರ ಹತ್ರ ನೂರ ಮೂವತ್ತೆರಡು ವರ್ಷಗಳ ನಂತರ ಕೂಡ ಜಗತ್ತು ಆ ಆ ಶಬ್ದಗಳನ್ನು ಇವತ್ತಿಗೂ ಜಪಿಸುತ್ತಲ್ಲ. Brothers and sisters of America ಅಲ್ಲಿವರೆಗೆ ಎಲ್ಲರೂ ಮಾತನಾಡಿದರು. ಲೇಡೀಸ್ ಅಂಡ್ ಜೆಂಟಲ್ಮನ್, ಗಂಡಸರೇ ಮತ್ತು ಹೆಂಗಸರೇ ಮಾತ್ರ ಗೊತ್ತಿತ್ತು. ಯಾವಾಗ ಸ್ವಾಮಿ ವಿವೇಕಾನಂದ ಮಾತನ್ನು ಕೇಳ್ತಾರೆ, ವಿವೇಕಾನಂದರಿಗೆ ಮಾತನ್ನು ಕೇಳ್ತಾರೆ, ಕೊಟ್ಟಿದ್ದು ಒಂದೇ ಒಂದು ನಿಮಿಷ ಸಮಯ, ಭಾರತದ ಸಂತರಿಗೆ ಒಂದೇ ಒಂದು ನಿಮಿಷ ಸಮಯ ಕೊಟ್ಟಿದ್ರು. ಹರಕಲ್ ಬಟ್ಟೆ ಇಟ್ಕೊಂಡಂತ ವಿವೇಕಾನಂದರು ಆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ Brothers and sisters of America ಮಾತುಗಳು ಹೇಳಿದಾಗ ಯಾರು ಒಂದು ನಿಮಿಷ ಸಮಯ ಕೊಟ್ಟಿದ್ರಲ್ಲ, ಎಂಟು ಸಾವಿರ ಜನ ಮೂರು ನಿಮಿಷಗಳ ಕಾಲ ಚಪ್ಪಾಳೆ ಹಾಕ್ತಾರೆ. ಒಂದೇ ಒಂದು ಕ್ಷಣ ಬಿಡದೆ ಮೂರು ನಿಮಿಷಗಳ ಕಾಲ ಚಪ್ಪಾಳೆ ಹಾಕ್ತಾರಲ್ಲ, ಆ ಮೂರು ನಿಮಿಷಗಳ ಕಾಲ ಚಪ್ಪಾಳೆ ಹಾಕಿಸ್ಕೊಳ್ಳುವಂತ ತಾಕತ್ತು ನಮ್ಮ ದೇಶದ ಸಂತನಿಗೆ ಬಿಟ್ಟರೆ ಮತ್ತೆ ಯಾರಿಗಿದೆ?